ಲೇ, ಏನ್ ಮಾಡ್ತಾ ನಿಂತಿದ್ದೀನಿ ನೀನು? ಆ? ನನ್ನ ಮನೆ ಗುಡ್ಸಿ ಗುಂಡ ಅಂತ ಮಾಡ್ಬಿಟ್ಟಿಲ್ಲ ನೀನು, ಗುಂಡ ಅಂತವ ನೀನು. ನಿನ್ ಕಣ್ ಸೇದೋಗ, ನಿನ್ ಕಣ್ಣು ಹಾಳಾಗ, ನಿನ್ ಕಣ್ಣಿಗೆ ಬರಬಾರ್ದು ಬರ. ಆ ಏನನ್ನ ಸೊಸೆ ಪುಪ್ಪುರ್ಗೆ ಮಕ್ಳು ಇರ್ತಾಳೆ ಅಂತ ಆಸೆಗಿದ್ರೆ ಅಲ್ಲಿ ನೋಡ್ರಿ ಬೇದಿ ಅಂತ ಮಾಡಿ ಹುಡುಗಿದ್ದೀರ ಅವಳಿಗೆ. ಆ ಇನ್ನೊಂದ್ಸತಿ ನೀನು ಬಂದ್ಗಿನ್ಬಿಟ್ರೆ ನೀನು ಸರಿಯಾಗಿ ಕೆಲಸ ಮಾಡ್ಬಿಡ್ತೀನಿ, ಮೋಟ್ ಬರಲ್ ತಗೊಂಡು ಮುಖ ಕೆಳಬಿಡ್ತೀನಿ. ಅದು ಯಾಕೆ ಬೈತಾ ಇದ್ದದ್ದು ನೀವು? ಯಾಕೆ ಹೇಳ್ತಾ ಇದ್ದದ್ದು ಕಂತೆ ದೊಗ್ಗ, ಕಾತೆ ದೊಗ್ಗ, ಮುಕ್ತೆ ದೊಗ್ಗ ಅನ್ಬಿಟ್ಟು? ಯಾದತ್ತೆ ಯಾವ್ದೇನ್ ಮಾಡಿದ್ದು ತಪ್ಪು ಮಾಡಿದ್ರು? ನಾನೇನು ತಪ್ಪು ಮಾಡಿಲ್ಲ. ಯಾವ್ದಕ್ ಬೈತಾ ಇದ್ದೀರಿ ನೀವು? ನಾನೇನ್ ಮಾಡ್ದೆ ಅಂತ ಬೈತಾ ಇದ್ದೀರಿ ನೀವು? ಹೇಳತ್ತೆ ನೀನು, ಹೇಳು. ನಿನ್ಗೆ ಕಣ್ ಬೇವರ್ಸಿ ಮುಂಡೆ, ನಿನ್ಗೆ ಬೈತಾ ಇರೋದು. ಮೊಕ ಸೇರ್ಸ್ಕೊಂಡ್ಬಿಡ್ತೀನಿ. ನನಗೆ ಹತ್ತಿರ ಕೋಪದಲ್ಲಿ ನಿನ್ಗೆ ಮೊಕ ಸೇರ್ಸೆ ಹೊಡೆದ್ಬಿಡ್ತೀನಿ. ನನಗೆ ನಾನು ಸುದ್ದಿ ಬರಬಾರ್ದು ಇನ್ನೊಂದ್ಸತಿ ನಿನ್ನ. ನಾನು ಸೊಸೆ ಸುದ್ದಿಗೆ, ನನ್ನ ಮಕ್ಕಳ ಸುದ್ದಿಗೆ, ಯಾರ ಸುದ್ದಿಗೂ ಬರಬಾರ್ದು. ಹಿಡಿದು ಬಿಡ್ತೀನಿ ಒಳ ಸುಂಟಿಯ ನಿನ್ಗೆ. ಓ, ಗೊತ್ತಾಗಿಲ್ವಾ ನಿನ್ಗೆ? ಗೊತ್ತಾಯ್ತಿಲ್ವಾ? ಅದು ಹೇಳಿಲ್ವಾ ನಾನು? ಅಲ್ಲಿ ಉಣ್ಣುವಾಗ ತಿನ್ನುವಾಗ ಹೋಗಬೇಡ ನೀನು, ಯಾಕೋದಿಯೇ ಮಟ್ಟಿ ಅಂತ ಅನ್ನಿಲ್ವಾ ನಾನು ನಿನ್ಗೆ? ಹಾ, ಅನ್ನಿಲ್ವಾ ಅಂತ ಕೇಳ್ತೀರ ನಿನ್ಗೆ. ಬೇವರ್ಸಿ ಮುಂಡೆ, ಹೋಗ್ಬಿಟ್ಟು ನೀನು ನನ್ನ ಸೊಸೆಗೆ ಬೇದೇವಂತೆ ಮಾಡ್ಬಿಟ್ಟು ಸುಸ್ತು ಸಂಕಟ ಅನ್ನ ನೀರು ಬಿಡ್ಬಿಟ್ಟು ಕೂತಾವಳಲ್ಲ, ಏನಾರೇ ಅವಳ್ದು ಆಗ್ಬಿಟ್ರೆ ಮಾತ್ರ ನಿನ್ನ ಮಾತ್ರ ಜೀವ ಸಹಿತ ಉಳ್ಸಲ್ಲ ನಾನು, ನಿಜವಾಗ ಉಳ್ಸಲ್ಲ ನಾನು ಮಾತ್ರ. ನಾನೇನ್ ಮಾಡ್ದೆ? ಆ ಮಾಡೋದಲ್ಲಿ ಮಾಡ್ಬಿಟ್ಟು ನಾನೇನ್ ಮಾಡ್ದೆ ಬೇವರ್ಸಿ, ನಾನೇನ್ ಮಾಡ್ದೆ ಅಂತ? ಆ, ಬ್ಯಾಡ ಊಟ ಮಾಡೋ ಹೋಗ್ಬೇಡ ಅಂದ್ರುವೆ ಹೋಗ್ಬಿಟ್ಟು ನೀನು ಕೇಸರಿ ಹಾಲು ತಕ್ಕೊಂಡು ಇವತ್ತು ನನ್ನ ಸೊಸೆಗೆ ಬೇದಿ ಅಂತ ಕೂತದೆ, ಸುಸ್ತು ಸಂಕಟ ಕೊಡ್ತಾ ಕೂತವಳೆಲ್ಲ ಬಸ್ಸೆ ಹೆಂಗ್ಸು. ಅವಳು ಹಯ್ಯ ಅಪ್ಪ ಅನ್ನೋದು ನಿನ್ ತಗ್ಲಕ್ಕಿಲ್ವಾ ನಿನ್ಗೆ? ನಿನಗೆ ಬರಕ್ಕಿಲ್ವಾ? ಬರಬಾರ್ದು ನಿನ್ಗೆ? ನೀನ್ ಹೊತ್ಕೊಂಡೋಗ್ತಿಲ್ವಾ ನೀನ? ನಾನೇನು ಮಾಡ್ಲಿಲ್ಲ. ನಟ್ಟ ಕಣ್ಣು ಹಾಕೋದು ಕುಡಿಯೋಕೆ ಆಯ್ತು. ನಟ್ನಕ್ನೆ ಅಂದಿದ್ದು ಹಾಕೋದು ಕುಡಿಯೋಕೆ ನನ್ಗೆ ಅನ್ಬಿಟ್ಟು ಅದಕ್ಕೆ ತಗೊಂಡು ಹೋದೆ. ನಿಜವಾಗ್ಲೂ ಕಣ್ಣು ಹಾಕಿಲ್ಲ, ಕಣ್ಣು ನಂತವೇ ಅವೇ. ನಾನು ಕಣ್ಣು ಹಾಕಿಲ್ಲ. ಬಾಯಂ ಕತೆ ಏನು ಹೊಡೆದ್ಬಿಟ್ನ ನಿನ್ಗೆ? ಹಿಂಗ ಹಚ್ಕತ ಕೂತಿದ್ದಲ್ಲ ನೀನು, ಗೊತ್ತಾಯ್ತು ನಿಂಗೆ ಒಂಚೂರು ನೀನು ಯಾರ ತರದಲ್ಲಿ ನಿಂತಿರು ನಿನ್ನ. ನಾನ್ ಮಗ ಕಂಡ ತಕ ಬಂದೆ, ಅದಕ್ಕೆ ಪಟ್ಟ ಬಂದ್ಬಿಟ್ಟಿದ ಪಟ್ಟ ನಿನ್ಗೆ. ಆ ಪಟ್ಟ ಬಂದ್ಬಿಟ್ಟಿದೆ ಅಂತ ನಿನ್ಗೆ. ನಾನು ಹೇಳ್ದ ಕೇಳ್ಕೊಂಡು ಈ ಮನೇಲಿ ಬಿದ್ದಿರ ಬಿದ್ದಿರು, ಇಲ್ಲ ಅಂದ್ರೆ ಈಗ ಈಗ್ಲೇ ನಿನ್ ಬಟ್ಟೆ ಬರೆ ಹೋಗ್ಕೊಂಡು ಕಡಿ ಮನೆಯಿಂದ ಆಚೆ. ಅಷ್ಟೇ ನಾನು ಹೇಳೋದು. ನಿನ್ ಜೊತೆ ಖರ್ಚಾಡಕ ಅಂದ್ರೆ ಹುಚ್ಚು ಬಂದಿರ ಹುಚ್ಚು. ಆ ಏನ್ ತಿಳ್ಕೊಂಡಿದ್ಯ ನೀನು? ಏನ್ ತಿಳ್ಕೊಂಡಿದ್ಯ ಅಂತ? ಈ ಮನೇಲಿ ಏನೇ ಇದ್ರುವೆ ನಾನ್ ಹೇಳ್ದಂಗೆ ನಡಿಬೇಕು, ಅರ್ಥ ಆಯ್ತಾ? ಮೊಕ ಸೇರ್ಸ್ಕೊಂಡ್ಬಿಡ್ತೀನಿ, ಮೊಕ ಸೇರ್ಸಿ ನಿನ್ಗೆ.
ನಿನ್ನ ಬಡ್ಕಂಡೆ ನನ್ನ ಮಗ ಜೊತೆಗೆ ಬೇಡ ಕಣಪ್ಪ, ಮಂಗಿ ನನ್ನ ಮನೆಗೆ ಬೇಡ, ನನ್ನ ಮನೆ ಹಾಳಾಗಿ ಗುಡ್ಸಿ ಗುಂಡಾಂತರ ಆಗೋಯ್ತದೆ. ಆ ಪೆದ್ದಿ ಏನ್ ಮಾಡಕ್ ಮದುವೆ ಮಾಡ್ಕೊ ಬಂದಿ, ರಾಜ್ಕುಮಾರ್ ನಂಗೆ ನೀನ್ ಇದ್ದಿ, ನಮ್ಮ ತಮ್ಮನ ಮಗಳು ಅವಳೆ, ಅವಳೆ ಮದುವೆ ಮಾಡ್ಕೊಂಡು ಬರ್ತೀನಿ ಅಂತ ಅಂದೆ ಆ ನನ್ನ ಹಾಟ್ಕಾಳನ್ಗೆ, ಆ ಕಾಳು ಮುರುಬನ್ಗೆ. ಕೇಳುದ್ ನನ್ನ ಆಟ್ಗಳ ಕೇಳುದ್ನ? ಹ್ಞೂ ಹ್ಞೂ ಕೇಳಲಿಲ್ಲ. ಏನ್ ನೀನು ಅಂದ ಚಂದ ಸುಂದ್ರಿ ಅಲ್ವಾ ನೀನು, ಸೀಮ್ಗಿಲ್ದಿರೋಳಲ್ವ ನೀನು, ಅದಕ್ಕೆ ಒಪ್ಕೊಬಿಟ್ಟ ನಿನ್ಗೆ ಅಲ್ವಾ? ಅದೇನು ಮಂಗ್ಪೂದಿ ಹಚ್ಚಿದೆಯೋ ಜನಗಳಿಗೆಲ್ಲವ, ಅದು ನನಗೆ ಮಾತ್ರ ಗೊತ್ತಿಲ್ಲ. ನೀನು ಹಾಡ್ಬಾರ್ದು ಹಾಟ ನೋಡಿ ನನ್ನ ಮಗ ಕಟ್ಕೊ ಬಂದ. ಇವತ್ತು ನಮ್ಮನ್ನ ಹೊಟ್ಟೆ ಉರ್ಸ್ತಾ ಇದೀಯ ನೀನು, ಹೊಟ್ಟೆ ಉರ್ಸ್ತಾ ಯಾವ್ದು ಬೇಡ ಅಂತೀನಿ ಅದನ್ನೇ ಮಾಡ್ತಾಳೆ, ಯಾವ್ದು ಬೇಡ ಅಂತೀನಿ ಅದನ್ನೇ ಮಾಡ್ತಾಳೆ. ನೀನ್ ತಲೆ ಕೆಟ್ಟೋಗಿದೆ ನಿನ್ಗೆ ತಲೆ. ಇನ್ನೊಂದು ದಿನ ಹೊಸ್ತಿಂದ ಆಚೆಗೆ ರೂಮ್ ಒಳಗೆ ಕಾಲು ಹಾಕ್ಬಿಟ್ರೆ ನೀನು ಕಾಲ ಕತ್ತರಿಸ್ಬಿಡ್ತೀನಿ ನಾನು, ಬಿಟ್ಟು ಕಿಟ್ಕೊಡಕ್ಕಿಲ್ಲ. ಆಯ್ತು ಲಕ್ಷ್ಮಿ, ಏನಾಯ್ತು? ಏನು ಹುಚ್ಚು ಬಂದೊಳಗೆ ಅಲ್ಸ್ಕೊತ ಕೂತಿದ್ದಿಲ್ಲ? ಹಾದಿಲ್ ಬಿದ್ದಿಲ್ಗೆಲ್ಲ ಕೇಳಿಸ್ತಾ ಕೂತಿದೆ. ಹಾ, ಹಾದಿಲ್ ಬಿದ್ದಿಲ್ಲವ, ಇದೇನ ಸೌಂಡ್ ಅಂತ ಕೂತವ್ರಲ್ಲ, ಏನಾಯ್ತು ಏನಾಯ್ತವ? ಏನ್ ಗೊತ್ತು ಕೇಳಿ ಅಲ್ಲಿ ಮಗಳನ್ನ, ಮುದ್ದಿನ ಮಗಳನ್ನ ನನ್ನ ಮನೆಗೆ ತಕ್ಕ ಮದುವೆ ಮಾಡ್ಕೊ ಬಂದ್ರಲ್ಲ, ಮುದ್ದಿನ ಮಗಳನ್ನ ಕೇಳಿ ಹೇಳ್ತಾಳೆ. ನನ್ನೇನ್ ಕೇಳಿರಿ ನನ್ನೇನ? ಅಯ್ಯೋ ಅಯ್ಯೋ ಅವ್ವ, ಈ ತರ ರಾಕ್ಷಿ ಹಿಂಗ್ ಬಾಯ, ಅಯ್ಯಯ್ಯೋ ಯಾವ ಕಲ್ಕೊಂಡು ನಿಂಗೆ ಬಾಯ. ಅವತ್ತಿ ಏನಾಯ್ತು ಕಂದ? ನಾನೇನು ಮಾಡ್ಲಿಲ್ಲ ಅಮ್ಮ, ನಕ್ನಕ್ಕಂಗೆ ಬೆದಿ ಆಗ್ಬಿಟ್ಟು ವಾಂತಿ ಆಗ್ಬಿಟ್ಟು ಆತ್ಬತ್ತು ಕರ್ಕೊಂಡು ಹೋಗಿದ್ದಲ್ಲ, ಅದಕ್ಕೆ ನಾನು ಬೆದಿ ಮಾಡಿವ್ನಿ, ನಾನು ಕಣ್ಣ ಹಾಕಿವ್ನಿ, ಕಣ್ಣು ನೋಡಿದ್ರೆ ನನ್ನ ತುನಿ ಅದ್ದೆ, ನಾನು ಕಣ್ಣು ಹಾಕಿವ್ನಿ ಅನ್ಬಿಟ್ಟು ಅತ್ತೆ ಬೇವತ್ತಿ ಮುಂದೆ ನಪ್ಪದ್ ಮುಂದೆ ನಿನ್ ದೊಡ್ಡನೋಗ ಬದ ನಿನ್ ಕಂತೇದೋಗ ಅಂತ ಬೈತದ್ದೆ. ಏನಮ್ಮಿ ಏನು ಅಂತ? ಅಯ್ಯ ನಿನ್ನ ಮಕ್ ನನ್ ಕಾಲಿಟ್ಟ, ನಿನ್ನ ಮಕ್ ನನ್ ಹೆಕ್ರ ಮಾಡ್ಗ, ಏನ್ ಮಾತಾಡ್ತಿರೋದು ನೀನು ನನ್ನ ಮೊಮ್ಮಗಳಿಗೆ? ಹಾಕಂತ ತುಳ್ದಾಕ್ಬಿಡ್ತೀನಿ ನೀನ. ನಾನ್ ಬೈಬೇಡ್ದು ಹಾಡ್ಬೇಡ್ದು ಅಂತ ಬಾಯ ಮುಚ್ಕೊಂಡ್ ಮುಚ್ಕೊಂಡ್ ಬಂದ್ರೆ ನೀನು ಜಾಸ್ತಿ ಮಾಡ್ಕೊಂಡಿ ಜಾಸ್ತಿಯಾ? ಹಾ, ಎಂತೆ ಕಣ್ಣಾಕರು ನಾನು ಮಗ ಗೇದಿ ಮನೆ ಸುರಿತಾ ಇರೋದು, ನಿನ್ನ ಮಗ ನಿನ್ ಸೊಸೆ ಅಲ್ಲ, ಇವ್ರು ಎಲ್ಲ ನಿನ್ ಮಗ ಸೊಸೆ ತಿನ್ಕೊಂಡ್ ಬಿದ್ದಿರೋದು ಅಂತಿದ್ರಲ್ಲಿ ನನ್ನ ಮಗಳ ಕಣ್ಣಾಕ್ತೀನಿ ಅಂತ ಕೇಳ್ತಿದ್ದೆ, ಕಣ್ಣಾಕ್ತೀನಿ ಅಂತ. ಏನ್ ಮಾಡಿರಿ ಏನ್ ಮಾಡಿರಿ? ಮೊಮ್ಮಗಳು ಮಾತು ಕಟ್ಕೊಂಡ್ ಬಂದು ಜಗಳಕ್ ಬಿದ್ದೀರಾ? ಜಗಳಕ್ಕೆ ನೋಡಮ್ಮ, ನೀನು ಏನು ಮಾಡಿಲ್ಲ, ಅರ್ಥ ಆಯ್ತಾ? ಒಂದ್ ಮುರ್ಕೊಳ್ ಮನೆ ಮಡಿಕೊಂಡು ನನ್ನ ಮದುವೆ ಮಾಡ್ತಾ ಬಂದೆ. ನಾನು ಗೇದಿ ಗೆತ್ತಿ ಸಂಪಾದನೆ ಮಾಡಿ ಇವತ್ತು ಈ ಮಟ್ಟಕ್ಕೆ ನಿಮ್ಮ ತಂದು ನಿಲ್ಸಿವ್ನಿ. ಅದಕ್ಕೆ ನನ್ನ ಖುಷಿ ಪಡಿ ನೋಡ್ಬಿಟ್ಟು. ಹಾಗನ್ಬಿಟ್ಬಿಟ್ಟು ಏನ್ ದೊಡ್ಡದಾಗಿ ಜಗಳ ಆಡ್ಬೇಡಿ. ನಿಮ್ಮ ಮಗಳು ಅದ್ ಬೇಕು ನನ್ಗೆ ಇದು ಬೇಕು ಅನ್ಕೊಂಡು ಎಲ್ಲ ತುಂಬ್ಕೊಂಡು ತುಂಬ್ಕೊಂಡು ಹೋದ್ಲು. ಆಗಲ್ಲ ಏನು ಮಾತಾಡ್ಲಿಲ್ಲ. ನೀವು ತುಂಬ್ಕೊಂಡು ತುಂಬ್ಕೊಂಡು ಕೊಟ್ಟೆ ಕಣಮ್ಮ. ನೀನು ಕೊಡ್ತೀನಿ, ನನ್ನ ಮಗಳು ಕೊಡಿದ್ರೆ ಇನ್ನೇನು ಕೊಡ್ಬೇಕು? ತಗೊಂಡು ಹೋಗ್ತೀನಿ, ಈಗ ತುಂಬ್ಕೊಂಡು ಹೋಗ್ತೀನಿ, ಕೊಡ್ತೀನಿ. ಅದಕ್ಕೆ ಹೆಚ್ಚು ಕಡೆಗೆ ನೀನು ನನ್ನ ಮೊಮ್ಮಗಳು ಬೈಯಕ್ ನೀನು ಯಾವಳು ನೀನು?
ನಿಮ್ಮ ಮೊಮ್ಮಗಳು ಮಾಡಿದ ಗನದಲ್ಲಿ ಕೆಲ್ಸಕ್ಕೆ ಅವೆಣ್ಣು ಬಸ್ಸಿ ಹೆಂಗ್ ಸಹ ಬೇದಿ ಒಂದಿ ತಂದು ಮಡ್ಗವಳೆ. ಎಂತ ಕಣ್ಣೋಳವು ಬಾಯಂ ಕತೆ, ಎಂತ ಕಣ್ಣು ಕತೆ. ಅಳತೆ ಪ್ರಮಾಣ ಇಲ್ಲ ತಿಂದ್ರೆ ಉಣ್ಣು ಬೇದಿ ಅಂತ ನಿನ್ನೇನದದು ನಿನ್ನೇನದದು? ಹಾ, ನಂಗೆ ಗೊತ್ತಿತ್ತು ನನಗೆ ಅವತ್ತೇ ಬರೀ ಹೆಸರು ಬಿಟ್ಟು ಇಟ್ಟಿಕ್ಕಿದೆಲ್ಲ ಅವತ್ತೇ ಗೊತ್ತಿತ್ತು. ನಾನು ಎಲ್ಲರಿಗೂ ಬೇಕೇನೋ ಅನ್ಕೊಂಡು ನಾನು ಸುಮ್ಮನೆ ಆಗಿದ್ದೆ, ಇಲ್ಲ ಅಂತಲ್ಲ ಆಗಿದ್ದು. ನೀನು ಎಲ್ಲಾನು ಸೊಸೆ ತುಂಬಿಟ್ಟು ನಮಗೆಲ್ಲ ಬರೀ ಹೆಸರು ಬಿಟ್ಟು ಇಟ್ಟಿಕ್ಕಿದೆಲ್ಲ, ಬೇರೆ ಅತ್ತಿ ಇಕ್ಕಿದ್ರೆ ತಟ್ಟೆ ತೆಗೆದು ಮೊಕ್ಕೊಡಿಯವಳು. ನಾನು ಎಲ್ಲರಿಗೂ ಒಂದು ಸಿಕ್ಬೇಕಲ್ಲಪ್ಪ ಮಾಡ್ಬೇಕಲ್ಲಪ್ಪ ಅಂತ ಬಾಯಿ ಮುಚ್ಕೊಂಡಿದ್ರೆ ನೀನು ನನಗೆ ಮಾತಾಡಿಯ ನೀನು? ನನಗೆ ಮಾತಾಡಿಯ ನೀನು? ಇವಳು ಸೊಸೆನೇ ತಾನೆ ನಿನ್ಗೆ? ಹಾ, ಮಾಡ್ತಾನೆ ತಿನ್ಲು ಒಂದಷ್ಟ ಅಂತವ್ರಿಗೆ ಯಾರು ಹೋಗು ಬರೀಕಿಲ್ಲ. ನಾನು ತಿಂದಿಲ್ಲ. ಬಾಯ ಯಾಕತ್ತೀಯ ನೀನು? ಯಾಕತ್ತಿ ಹುಡುಕಿ ಅಕ್ಕಿ ಕುರ್ಸಿ ಎದುರು ಕಡೆ ಹಿಂಗೆ ಎದುರಿಸ್ತಕೊಂಬತ್ತಾರ ಕತೆ. ನಿಮ್ಮ ಅತ್ತೆ ಏನು ಇಲ್ಲಿ ಹುಲಿ ಎಲ್ಲ ಕತೆ ಅವಳು. ಸುಮ್ ಕೂತ್ಕೋ ಕೊಡ್ತಾನೆ ಇವನಿ. ಅವೇನು ಮದ್ವೆ ತಾವಿಂದ ಬಂದ್ ತಾವಿಂದ ಒಂದ್ ದಿವಸ ನಿಮ್ಗೆ ಕೊಟ್ಟಿಲ್ಲ, ಒಂದ್ ದಿವಸ ನಿಮ್ಗೆ ಇರಕ್ ಕೊಟ್ಟಿಲ್ಲ. ಒಗ್ಗಿಸ್ತಾಳ ತಿಳ್ಕತ್ತಲ್ಲ, ಒಗ್ಗಿಸ್ತಾಳವ, ಹೇಳೋರಿಲ್ಲ ಕೇಳೋರಿಲ್ಲ ಅಂತ. ಹೋಗಿ ನಿಮ್ಮಂತವ್ರಿಗೆ ಯಾರು ಬಾಯಿ ಕೊಡಕ್ಕದದು, ಯಾರು ಬಾಯಿ ಕೊಡಕ್ಕದದು? ಏನೋ ಸತಿ ಈಗಲೂ ಹೇಳ್ತಾವ್ನಿ, ಮುಂದ್ಗಡೆ ಹೇಳ್ತಾವ್ನಿ, ಯಾ ನೀವೇನಿದ್ರಿ ನೆಚ್ಚಲ್ಲ. ಅವಳು ಉಣ್ಣ ತಿನ್ನೋದ್ ಕಂಟ ಹೋಗಿಬಿಟ್ರೆ ಮಾತ್ರ ಉಣ್ಣ ತಿನ್ನೋ ಹೊತ್ತಿಗೆ ನಾ ಸುಮ್ಮನೆ ಐತಿಲ್ಲ. ಏ ಹೋಗು ಕತೆ, ಏನ್ ನೀ ಸೊಸೆ ಸೀಮ್ಗಿಲ್ದಾರ ಅವಳಲ್ಲ ಕತೆ. ನಾಳೆಕ ನಮ್ಮ ಮಾರಣ್ಣ ಮುಂದಕ್ಕೆ ಅವಳು ಮಗ ಇರ್ತಾಳ ಕತೆ. ಏನ್ ದೊಡ್ಡದಾಗ ಬಂದ್ಬಿಟ್ಟು ದೊಡ್ಡದಾಗ ಬುದ್ಧಿ ಹೇಳಕ್ಕೆ ಅಲ್ಲ. ಇಷ್ಟ ಆದ್ಮೇಲೆ ಅವಳು ನೀರ್ನಾರೆ ಕುಡಿಲಿ, ಹಸ್ಕೊಂಡಾರೆ ಇಡ್ಲಿ, ಇನ್ನೊಂದಾರೆ ಮಾಡ್ಲಿ ಅಲ್ವಾ? ನಾನೇನು ಕೆಲಸ ಪಲ್ಸ ಕಲೀಲಿ ಅಂದ್ಬಿಟ್ಟು ಬಾಯ ಮುಚ್ಕೊಂಡಿದ್ದೆ. ನೀನು ಏನಾಗಬೇಕು ಕೆಲಸ ಬೀಳ್ಬೇಕಾ ತೊಳಿಬೇಕಾ ಅಷ್ಟಲ್ಲಿರು. ಊಟ ಗಿಟ ತಗೊಂಡು ಕೊಡೋದು, ಇವಳು ಹೇಳಿ ಕೆಲಸ ಮಾಡೋದು ಮಾಡ್ಬಿಟ್ರೆ ನಿನ್ ಮುಖ ಸೇರ್ಸಿ ಹೊಡೆದ್ಬಿಡ್ತೀನಿ ಆಯ್ತಾ? ಯಾವ ನಾನು ಇದ್ರು ನಿನ್ ಕೆಲಸ ಹೇಳ್ಬಿಟ್ರೆ ಅವಳು ಮುಖ ಸೇರ್ಸಿ ಹೊಡಿತೀನಿ, ಸರಿಯಾ? ಮನೆ ಮನೆ ಮುರ್ಕ್ ಬುದ್ಧಿ ನೋಡಿ ಹೆಂಗೆ ಹೇಳೋಳು. ಈಗ ತಾನೇ ರೂಢಿ ಇವಳಿಗೆ ಮನೆ ಮುರ್ಕ್ ಬುದ್ಧಿ ಹೇಳಿ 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 ನೀನು ಮೊಮ್ಮಗಳಿಗೆ ಬುದ್ಧಿ ಹೇಳೋದು ಕಂಡೀನಿ ನೋಡು. ಬತ್ತಾಳ ಸಪೋರ್ಟ್ಗೆ. ಈ ಮುದ್ಕಿ ಮೊದಲು ನಿಗ್ರೋಬೇಕು. ಯಾರ್ಗಂತ ಇದ್ದೀ? ಈ ಮುದ್ಕಿ ನಿಗ್ರೋಬಿಟ್ರೆ ಎಲ್ಲ ಸರಿ ಆಯ್ತದೆ, ನಿಗ್ರೋಬಿಟ್ರೆ ಸರಿ ಆಯ್ತದೆ. ಒಬ್ಳೆ ತಿಂದು ಒಬ್ಳೆ ಸಾಯಕ್ಕೆ. ಈಗಿನ ನನ್ನ ಮನೆಗೆ ಮಾಡ್ಕೊಂಡ್ಮೇಲೆ ಬರೀ ಕಣ್ಣೀರಲ್ಲಿ ಕೈ ತೊಳೆದೆ, ಕಣ್ಣೀರಲ್ಲಿ ಕೈ ತೊಳೆದೆ ನನ್ನ ಮಗ. ಸುಮ್ಕಿರ ಬಾಳ್ಬೇಡ ನಾನು. ನಾನು ಯಾವ ಕಣ್ಣು ಹಾಕಿಲ್ಲ ಕಣಮ್ಮ, ನಾನು ಯಾವ ಕಣ್ಣು ಹಾಕಿಲ್ಲ. ಕುತ್ಕ. ಅವಳಿಗೆ ಹೋಗಿ ಇಟ್ಕೊಂಡಿರೋ ಹುಚ್ಚಾಡ್ಲಿ ಅವಳು. ಕುಡ್ದಂಗೆ ತಿಂದ್ರೆ ಚಿಕನ್ ಇನ್ನೇನಾದ್ರು ಹುಚ್ಚಾಡ್ದಾನೆ ಇಟ್ಕೊಂಡಿರ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಒಳ್ಳೆ ಯೂಟ್ಯೂಬ್ ಸಪೋರ್ಟ್ ಮಾಡಿ.